Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಕಳ್ಳರು ನ್ಯಾಯಾಧೀಶರ ಮನೆಯನ್ನೇ ದೋಚಿ ಪರಾರಿಯಾದ ಘಟನೆ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿ ನಡೆದಿದೆ.
ಇಲ್ಲಿ ಉಂಟು ಲ್ಯಾಪ್ಟಾಪ್. ಇದು ಲ್ಯಾಪ್ಟಾಪ್ ಇದೆ ಸರ್.
ಇದೆ ಸರ್.
ಹಾಂ, ಲ್ಯಾಪ್ಟಾಪ್ ಉಂಟು, ಲ್ಯಾಪ್ಟಾಪ್ ಉಂಟು ಮತ್ತು ಇದರೊಳಗೆ ಒಂದು ಐಪ್ಯಾಡ್ ಇಟ್ಟಿದೆ ಸರ್.
ಬಡಾವಣೆಯ ಹದಿನಾಲ್ಕನೇ ಕ್ರಾಸ್ನಲ್ಲಿರುವ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರ ಮನೆಗೆ ಕಳ್ಳರು ನುಗ್ಗಿ ತಮ್ಮ ಕೈಚಳಕವನ್ನ ತೋರಿಸಿದ್ದು ನಗ ನಾಣ್ಯ ದೋಚಿದ್ದಾರೆ. ನ್ಯಾಯಾಲಯಕ್ಕೆ ಸಾಲು ಸಾಲು ರಜೆ ಇರುವ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ಪರಿವಾರದ ಸಮೇತ ರವಿವಾರ ಬೆಳಗ್ಗೆ ತಮ್ಮೂರಿಗೆ ತೆರಳಿದ್ರು. ಮನೆಯಲ್ಲಿ ಯಾರೂ ಇರದನ್ನ ಖಚಿತಪಡಿಸಿಕೊಂಡ ಕಳ್ಳರು ಈ ಕೃತ್ಯ ಎಸಗಿದ್ದಾರೆ.
ಇಲ್ಲ
ಇಲ್ಲ ಸರ್, ಲಾಕ್ ಸಿಸ್ಟಮ್ ಇಲ್ಲ ಸರ್, ಇದಕ್ಕೆ ಲಾಕ್ ಸಿಸ್ಟಮ್ ಇಲ್ಲ, ಇದಕ್ಕೆಲ್ಲ ಲಾಕ್ ಸಿಸ್ಟಮ್ ಇಲ್ಲ, ಲಾಕ್ ಸಿಸ್ಟಮ್.
ಅವ್ರು ಮಾಡಿಸಿದ್ದು.
Amrutha, come here. Where is it? Chinnu's one bag she had told, no? Uh, some bag she had kept some money there and all, which was it? It is there, money is there. Just see. Huh?
It's not there.
Not there. Removed everything.
ಇದೆ.
ಇದ್ರೊಳಗೆ ಕ್ಯಾಶ್ ಇಟ್ಟಿದ್ರು ಸರ್.
ಎಷ್ಟು?
ಸರ್, ರೌಂಡ್ ಅಬೌಟ್ ಅವರು ಹೇಳಿದ ಪ್ರಕಾರ fifty to fifty one thousand ಇತ್ತು ಅದು. ಆ್ಯಕ್ಚುಲಿ ಅವು ಮಕ್ಕಳೊಂದು ಸೇವಿಂಗ್ಸ್ ಅವರು ಇಟ್ಕೊಂಡಿದ್ದು, ಅವರು ಮನೆಯವರು.
ಹೌದು.
I never keep that much, but
They have kept it.
ಅವ್ರದ್ದು ನಾವು ಕೊಡ್ತೀವಿ ಕೊಡ್ತೀವಿ, ಅವರು ಸೇವ್ ಮಾಡ್ಕೊಂಡು ಅದು ಸೇವ್ಡ್ ಮನಿ.
ಸೇವ್ ಮಾಡಿ.
ಸಾಧನಗಳನ್ನು ಬಳಸಿ ಮನೆಯ ಬೀಗವನ್ನ ಸಲೀಸಾಗಿ ತೆಗೆದು ಒಳನುಗ್ಗಿದ ಖತರ್ನಾಕ್ ಕಳ್ಳರು ದೇವರ ಕೋಣೆ ಇನ್ನಿತರ ವಸ್ತುಗಳಿಗೆ ಕೈ ಹಾಕದೆ ನೇರವಾಗಿ ಅಲಮೇರಾ ಕಬೋರ್ಡ್ಗಳನ್ನು ಕಿತ್ತಾಡಿ ಮೂವತ್ತು ಲಕ್ಷ ಬೆಲೆ ಬಾಳುವ ನಗನಾಣ್ಯಗಳನ್ನು ದೋಚಿದ್ದಾರೆ.
ಅಂದ್ರೆ ಎರಡು ಒಟ್ಟಿಗೆ ಎರಡು ಸ್ವಲ್ಪ
ಹೂವಿನ ಗುಚ್ಚು ಜಿಪ್ಪಿಗೆ ಇತ್ತು.
ಹಾ. ಆ- ಅದನ್ನ ಪರ್ಸೆ ಒಯ್ದಾರೆ.
ಪರ್ಸೆ ಒಯ್ದಿದ್ದಾರೆ ಸರ್ ಅವರು. ಈ ತರದ್ದು ಸಿಂಗಲ್ ಒಂದು ಕಲರ್ ಅಂತ ಇತ್ತು ಸರ್.
ಅದೇ ಪರ್ಸೆ. ಪರ್ಸೆ ಅದನ್ನೇ ಒಯ್ದಾರೆ ಅವರು.
ಅವಳು ಅದೇ ತಗೊಂಡು ಹಾಕಿದ್ದು ತಗೊಂಡು ಹೋಗ್ಬಿಟ್ಟಾರೆ sir. So they have only concentrated on only valuables.
ಅದೇ ವ್ಯಾಲ್ಯೂಬಲ್ಸ್ ಕ್ಯಾಶ್.
ಮತ್ತೆ ಎಲೆಕ್ಟ್ರಾನಿಕ್ ಐಟಮ್ಸ್ ಏನು ಲ್ಯಾಪ್ಟಾಪ್ ಅಲ್ಲೂ ಉಂಟು, ಇಲ್ಲೂ ಲ್ಯಾಪ್ಟಾಪ್ ಉಂಟು.
ಯಾವುದೂ ಇಲ್ಲ ಸರ್. Only cash and ornaments.
ಫೈಲ್ಸ್ ದೇವ್ ಏನೋ ಬಿಟ್ಟಾರೆ. ನಿಂದು ಫೈಲ್ ನೋಡು.
ಒರಿಜಿನಲ್ ಇದೆ.
ಉಂಟಾ?
ಅದೇ ಫಸ್ಟ್ ನೋಡಿದ್ದು.
ಉಂಟಲ್ಲ.
ನೋಡೋದು.
ಇಲ್ಲ, ಅವ್ರ ಡಾಕ್ಯುಮೆಂಟ್ಸ್ ಏನು
ಎಲ್ಲ ಮುಟ್ಟಲ್ಲ ಅವ್ರಿಗೆ. ಇದರಿಂದ ಏನು ಸಿಗಲ್ಲ, ಇದು ನಮ್ದೇ.
ಅಲ್ಲ, ಓನ್ಲಿ ಕ್ಯಾಶ್ ಅಂಡ್ ಆರ್ನಮೆಂಟ್ಸ್.
ದೇವ್ರ ಕೋಣೆಯಲ್ಲಿ ಹೋಗಿಲ್ಲ ಸರ್.
ದೇವ್ರ ಕೋಣೆಯಲ್ಲಿ ಹೋಗಿಲ್ಲ. ಸಿಲ್ವರ್ ಐಟಮ್ ಇದೆ. ಸಿಲ್ವರ್ ಐಟಮ್ ಹಂಗಲ್ಲ.
ಪರ್ಟಿಕ್ಯುಲರ್ ಆಗಿ ಹೋಗುವಾಗ ತ್ರೀ ಫೋರ್ ಡೇಸ್ ಇರುತ್ತೆ ಅಂತ I disconnected the fridge, I disconnected one water cooler.
ಎಲ್ಲ ಹುಡುಕಿ ತೆಗೆದು ಯಾವ್ದಲ್ಲ.
I think
ಪೂಜೆ ಮನೆಯಲ್ಲಿ ಹೋಗಿಲ್ಲ ಅವರು ಅಂದಾಗ.
ಹುಡುಗರು ಅವ್ರ ಮಮ್ಮಿ ಪಾಪ ಕೊಟ್ಟಿದ್ದು ಒಂದು
ಹೌದಾ?
ಅದು ಯಾರು ಒಯ್ಯಲ್ಲ ರೀ.
ಹಾ,
ಯಾರು ಮುಟ್ಟಲ್ಲ ಅದನ್ನ.
ಹಾ.
ಅಂದ್ರೆ ಕ- ಹಾ.
ಕೆಳಗ್ ಬಿದ್ದಿದೆ.
ಅದ ಅವರು ಅಲ್ಲಿ ಏನೋ ಕೈ ಅವ್ರು ಏನೋ ಚೆಕ್ ಮಾಡ್ಯಾರ, ಕೈ ಆಡ್ಸ್ಯಾರ, ಅದು ಮುಟ್ಟಿಲ್ಲ.
ಮುಟ್ಟಿದ್ದಾರೆ ಅಲ್ಲಿ ಹೋಗಿ ಅವಾಗ.
ಮೇಡಮ್, ಮುಂಜಾನೆ ಬಂದ ಡೋರ್ ಕ್ಲೋಸ್ ಐತ್ರ ಅದು.
ಇದೆ.
ಸಾಲಿಗ್ರಾಮ ಆದ್ರೆ
ಇದೆ ಸರ್.
ಬೆಳ್ಳಿ ಸಮಯ ಸಮಯನೂ ಮುಟ್ಟಿಲ್ಲ.
ಇಲ್ಲ
ಇಲ್ಲ ಸಮಯ Natural.
Natural. I had locked this inside, it was already locked.
ಇದು ಇದ್ರ ಕೀ ಐತೇನು ಸರ್?
ಇದ್ರದ್ದು ಕೀ ಪ್ರಾಬಬ್ಲಿ ನಮ್ದು ಒಂದು ಶರ್ಟ್ ಉಂಟು ಅಲ್ಲಿ. ಆ ಶರ್ಟ್ ಇಂದ ಇನ್ನರ್ ಪಾಕೆಟ್ ಇಂದ ಏನೋ ಹುಡ್ಕೊಂಡು ತಕ್ಕೊಂಡು ತೆಗ್ದಾರೆ ಸರ್. ಈಗ ಇದ್ರದ್ದು ಕೀ ಇದು ಸರ್, ಫ್ರಂಟ್. ಇದ್ರದ್ದು ಕೀ ಇದು ಸರ್, this one. ಇದು ಕೀ.
ಇದು ಇದು ಸರ್, ಇದು ಅಲ್ಮೇರ ತಮ್ಮದ ಅಥವಾ ಏನು ತಾವು ಪರ್ಚೇಸ್ ಮಾಡಿದ ಅಥವಾ ಏನು ಮನೆ ಓನರ್ ಸರ್?
ಇಲ್ಲ ಸರ್, ನಾವು ಪರ್ಚೇಸ್ ಮಾಡಿದ್ವಿ ಸರ್. I had purchase ಅದು. ಮತ್ತು ಎಸ್ಪೆಷಲಿ ಬೀದರ್ದಲ್ಲಿ ಕಳ್ತನ ಸ್ಟಾರ್ಟ್ ಆಯಿತು, ಚೌತಾಯಿ ಸಾಹೇಬ್ರದ್ದು ಅಲ್ಲಿ ಕಳ್ತನ ಆಯ್ತು.
ಸರ್.
ಆವಾಗ I had purchase this for to for safety purpose. ಆಮೇಲೆ ಇಲ್ಲಿ ಇಟ್ಕೊಂಡಿದ್ದೆ ಸರ್ ನಾನು ಅದು. ಇದೆಲ್ಲ ತೆಗ್ದಾರೆ ಸರ್ ಅವರು. ಇದೆಲ್ಲ ಫುಲ್ ತೆಗ್ದಾರೆ. ಇಲ್ಲಿ ಸಮಯ
ಇದೆಲ್ಲ ಓಪನ್ ಇದೆಯಾ ಸರ್?
ಆ ಕೀ ನೀವು ಕೇಳ್ತಾ ಇದ್ದೀರಲ್ಲ, ನಾನು ಇಲ್ಲಿ ನೋಡಿ, ಎಲ್ಲ ರ್ಯಾನ್ಸ್ಯಾಕ್ ಮಾಡಿದ್ದಾರೆ ಸರ್ ಅವರು. ಎಲ್ಲ ಪೂರ್ತಿ ರ್ಯಾನ್ಸ್ಯಾಕ್ ಮಾಡಿದ್ದಾರೆ. ಸೇಮ್ ಇದು ಸೇಮ್ ಮನೆ ಸರ್, ಇದೇ ತರ ಚಿಲ್ಲಿ ಪಿಲ್ಲಿ ಮಾಡ್ಕೊಂಡು ಚೌತಾಯಿ ಸಾಹೇಬ್ರದ್ದು ಮಾಡಿದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ತೆಗೆದು, ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ಅವಳ ಥರ ಮಾಡಿಬಿಟ್ಟಿದ್ದಾರೆ ನೋಡಿ ಸರ್. ಫೋಟೋಸ್ ಎಲ್ಲ ತೆಗೆದಿದ್ದೀವಿ.
ಎಲ್ಲ ಇದೆಲ್ಲ ಫಿಂಗರ್ ಪ್ರಿಂಟ್ಸ್ ಅಲ್ಲ, ಡಾಗ್ಸ್ ಫಿಂಗರ್ ಪ್ರಿಂಟ್ ಪೌಡರ್ ಬರುತ್ತೆ ಸರ್. ಇಲ್ಲಾಂದ್ರೆ ಅವಾಗ ಈ ಥರ ಒಂದು ಸರ್ ಇದ್ರೆ.
I think they have taken my laptop. ದೊಡ್ಡ ಒಂದು ಥೀಸಿಸ್ ಬರೆಯೋದು ಒಂದು ಬಾಕಿ ಇತ್ತು ಏನೋ. ಎಲ್ಲ ಎವ್ರಿಥಿಂಗ್ is open.
ಎಷ್ಟೊತ್ತವರೆಗೂ ಅದರ ಗೊತ್ತಾಗುತ್ತೆ ಸರ್? ಮೂರುವರೆಗೆ.
ಅದಕ್ಕೆ ನಂಗೆ ಅಳು ಬಂತು, ನಂಗೆ ಬೇರೆ ದಿನ ಯಾವುದಕ್ಕೂ ಬರಲಿಲ್ಲ.
ಅದು ಹೋಗುವಾಗ ಶ್ರಾವಣ ಮುಗೀತಲ್ವಾ, ಸೊ ಅದು ಅಮ್ಮವ್ರದ್ದು ಮುಕುಟ ಎಲ್ಲ ಹಾಕಿದ್ವಿ ನಾವು ಸಿಲ್ವರ್.
ಹಾಂ, ಇದೆಲ್ಲ Yes, left the silver items.
ಅದು ಹಾಗೆ ಇದೆ. ಒಟ್ಟೆ ದೇವರ ಐಟಮ್ ಏನು ಬಿಟ್ಟಿಲ್ಲ ಅವರು.
ಹಾಂ ಹಾಂ
ಇದು ಇದು ಸಹ ದೇವ್ರ
ಹಾಂ
ಹಾಂ ಹಾಂ ಸರ್ ಹಾಂ sir.
ಮುಖದ ಲ್ಯಾಂಪ್ ಎಲ್ಲ ಬಿಟ್ಟಾರೆ.
ಸಿಲ್ವರ್ ಐಟಮ್ಸ್ ಎಲ್ಲ ಇದು ಮಾಡಿ ಸರ್.
Articles, so silver articles mostly almost ಎಲ್ಲ
ಹಾಂ
ಇಲ್ಲಿ ದೇವ್ರ ಹತ್ರ ಇದ್ದಿದ್ದು ಬೆಳ್ಳಿ ಮುಟ್ಟಿಲ್ಲ ಅವರು.
ಜಾಸ್ತಿ
ಇಲ್ಲ, ಸಿಲ್ವರ್ ಅಂದರೆ ದೇವರು ವಸ್ತುಗಳು ಯಾವುದು ಟಚ್ ಮಾಡಿಲ್ಲ.
ಹ್ಞೂ
ಇದು ನಮ್ದು. ಇದ್ರೊಳಗೆ ಇಷ್ಟಲ್ಲಿ ಒಂದು ಕೀಸ್ ಇತ್ತು.
ಮುಟ್ಬೋದಾ ಇದನ್ನ? ನಾವು ಮುಟ್ಬೋದಾ ಇದನ್ನ?
ಹಾಂ, ಮುಟ್ಟು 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 ಮುಟ್ಟು
ಮುಟ್ಬೋದು, ಈಗ ಮುಟ್ಟಿ ಮೇಡಮ್, ಎಲ್ಲ ಮಾಡ್ತೇನೆ.
ಮುಟ್ಟಿ ಮೇಡಮ್, ಏನು ಸರ್?
ಡಾಗ್ ಸ್ಕ್ವಾಡ್ ಬಂದು ಇದೆ.
ಬಂದು ಹೋಗೈತೆ ಸರ್. ತಮ್ಮದು ಪ್ರೊಸಿ ಪ್ರೊಸೀಜರ್ ಎಲ್ಲ ಆಗಿದೆ
ಹಾಂ,
ಇಲ್ಲ ಇಲ್ಲ.
ಅಲ್ಲ ಸರ್?
ಆಗಿದೆ ಸರ್, ಕಂಪ್ಲೀಟ್ ಸರ್.
ಇದೆಲ್ಲ ಸೆಕೆಂಡ್ ಸೆಟ್ ಆಫ್ ಕೀಸ್, ಗಾಡಿ ಕೀಸ್ ಎಲ್ಲ ಇಟ್ಕೊಂಡಿದೆ ಸರ್ ಇದರೊಳಗೆ.
ಹಾಂ
ಅದು ಇಲ್ಲ. ಮತ್ತು ಇದರೊಳಗೆ ಒಂದು ಬಾಕ್ಸ್ನಲ್ಲಿ there was a ring, there were two rings.
ಹಾಂ ಸರ್.
ನಾವು
ಇದ್ರಾಗಿತ್ತು ಸರ್ ಅದು ಅದು ಇದು ಓಪನ್ ಆಗಿದೆ ಸರ್.
ಹಾಂ ಸರ್, ಎಸ್.
ಇದು ಏನೋ ಗಂಟು ಕಟ್ಟಿಟ್ಟಿದ್ರಲ್ಲ, ಆ ಬಾಕ್ಸ್ ಕುಲ್ಲಾಗಿದ್ದವು ಎರಡು.
ಹಾಂ ಹಾಂ
ಮೇಡಮ್, ಕೆಲವೊಂದು ಐಟಮ್ಸ್ ಇನ್ನೂ ಇದೆ ಸರ್. ಆ್ಯಕ್ಚುಲಿ ಗೋಲ್ಡ್ ಅಥವಾ ಏನೋ ಗೊತ್ತಿಲ್ಲ ಅದು.
ಏ ಹಾಂ ಹೌದು, ಇದು ಗೋಲ್ಡ್ ಸರ್,
ಹಾಂ ಸರ್, ಇದು ಮೇಲೆ ಇದೆ ಸರ್.
ಇದು ಗೋಲ್ಡ್. ಅಮ್ಮ ಕೊಟ್ಟಿದ್ದು. ಇದು not a gold, ಕಾಲ್ಗೆಜ್ಜೆ.
ಇಲ್ಲ, ಇದು ಇದು ಸರ್.
ಕಿವಿ.
ಇದು ಇದು not gold ಅನ್ಸುತ್ತೆ sir. This is not gold. ಇದು ಇದರೊಳಗಿತ್ತು ಸರ್.
ಹಾಂ ಸರ್.
ಇದು ಇದರೊಳಗೆ ಒಂದು
ಸರ್, ಇದು ಗೋಲ್ಡ್ ಏನು ತೋರಿಸಿ ಸರ್. ಆ್ಯಕ್ಚುಲಿ ಸರ್, ಇದು ತಾಳಿ ಚೈನ್ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಗೋಲ್ಡ್ ಅಲ್ಲ, ಗೋಲ್ಡ್ ಅಲ್ಲ ಅಲ್ಲ ಅದು ಸರಿ.
ಸರ್, ಇಲ್ಲಿ ನೋಡಿ ಸರ್, ಇದು ಇಯರಿಂಗ್ಸ್ ಇದೆ. ಆಮೇಲೆ ಇದು ಇದು ಗೋಲ್ಡ್ ಸರ್.
ಇದು ಗೋಲ್ಡ್ ಅಲ್ಲ, ಇಲ್ಲ ಇಲ್ಲ ಸರ್, ಅದು ಗೋಲ್ಡ್ ಅಲ್ಲ, ಇಲ್ಲ ಗೋಲ್ಡ್ ಅಲ್ಲ ಸರ್, ಅದು ಅದು
ಇದು ಸರ್.
ಎಲ್ಲ ಕಿವಿಲಾದ್ರೆಲ್ಲ ಇತ್ತು, ಎಲ್ಲ ಕಿತ್ತಿದ್ದಾರೆ.
ಗೋಲ್ಡ್ ಅಲ್ಲ. ಹ್ಞೂ ನಂದು ಇದು ಫಿಂಗರ್ ರಿಂಗ್ ಇತ್ತು ಸರ್.
ಹಾಂ ಸರ್.
ಒಂದು ಡೈಮಂಡ್ ರಿಂಗ್ ಇತ್ತು, ಒಂದು ಮದುವೆಗೆ ಹಾಕಿದ್ದು.
ಸರ್, ಇವು ಸರ್, ಇವು ಹ್ಯಾಂಡ್ ಗ್ಲೌಸ್ ತಾವು ಸರ್ ಇವು?
ಹಾಂ, ನನ್ನ ಗ್ಲೌಸು ನನ್ನ ಮಗಳದ್ದು.
ನನ್ನ ಮಗಳದ್ದು.
ಅವಳು ಕಾಶ್ಮೀರ್ ಹೋಗಿದ್ಲು ಆವಾಗ, ಫುಲ್ ಅದು ಕಾಶ್ಮೀರ್ ಫೆಬ್ರವರಿ ಸೀಸನ್ದಲ್ಲಿ ಹೋದವಾಗ.
ಹಾಂ ಹಾಂ.
ಕೇಳ್ರಿ ಅವಳಿಗೆ.
ಸರ್ ನಮಸ್ತೆ
ಅವಳು
ಸರ್, ನಮಸ್ತೆ ಸರ್.
ಇದು ಇದನ್ನಿದೆ ಸರ್.
ಮುಟ್ಟಿದ್ದಾರೆ ಲಾಕ್ ಎಲ್ಲ.
ಇದ್ರದ್ದು ಹಾಕಿದ್ದು.
ಇದಕ್ಕೆ ಈ ಕಬೋರ್ಡ್ ಸರ್.
ಹಾಂ ಹಾಂ, ಹ್ಯಾಂಡಲ್. ಓ ಎಸ್ ಎಸ್ ಎಸ್, ಹಾಂ
ಇದು ಸೇಮ್ ಇದೆ ಸರ್. ಇದು ಕರೆಕ್ಟಾಗಿ ಸರ್, ಇದು ಇದೆ ಸರ್. ಈ ಕೀಯನ್ನು ಲಾಕ್ ಇಲ್ಲ ಸರ್.
ಹಾಕಿದ್ದಾರೆ ಸರ್.
ಇವರು ಮನೆಯಲ್ಲಿ ಸೆಟ್ರೇಟ್ ಮಾಡ್ತಾರೆ ಸರ್.
Yes sir, yes sir, yes sir, yes sir, yes yes sir.
ನಾನು ಸ್ಟೇಷನಿಗೆ ಬಂದು return complaint ಕೊಡಲ? ಹ್ಞೂ, ಸ್ವಲ್ಪ ಸರಿಯಾಗಿ ಇರಲಿ, ನಾನು ಸ್ವಲ್ಪ ಹೋಗಿ ಬರ್ತೀನಿ.
ನೀವು ನೀವು ಹೇಳಿದ್ರಿ ಮೇಡಮ್ ಅವ್ರಿಗೆ ಮೀಟಿಂಗ್ ಇದೆ.
ಐತೆ ಅಮ್ಮ.
ಒಂದು ಲಕ್ಷದ ಸರ ಇದು.
ಹ್ಮ್ ಆಯ್ತು ಮೇಡಮ್ ಅವ್ರೆ, ಆಯ್ತು.
ನೋಡಿ, ಇರ್ಲಿ ಇರ್ಲಿ.
ಅದು ಸಿಕ್ಕದ ನೀವು ಖುಷಿ ಪಡ್ರಿ ಇನ್ನ.
ಖುಷಿ, ಮಗಳದು ಖುಷಿ ಸಿಕ್ತದ್ರಿ, ಮಕ್ಕಳದು ಉಳ್ದೈತಿ ಸಾಕು.
ಹ್ಮ್ ಖುಷಿ ಆಕೆ ಮಕ್ಳದು ಉಳ್ದದ ಸಾಕ್ರಿ. ಹ್ಮ್ ಸಾಕ್ರಿ.
ಇನ್ನೊಂದು ಸ್ವಲ್ಪ ನೋಡಮ್ಮ.
ನೋಡಮ್ಮ, ಇನ್ನೊಂದ್ ಜರ ನೋಡು.
ಇದೊಂಚೂರು ದಾರ ಮಾಡ್ತೀರಮ್ಮ?
ಎದ್ರಾಗಿಟ್ರೆ ನಿಮ್ಗೆ ಗೊತ್ತಾ, ಹುಡುಗರಿಗೆ ಏನು ಗೊತ್ತಿರ, ಅವು ಮೊದ್ಲ ಹೋಗ್ಯಾವು.
ನೋಡ್ರಿ ಮೇಡಮ್, ನೀವು ನೋಡ್ರಿ, ಏನಿದು ಮಾಡ್ಕೊಳಕ್ ಹೋಗ್ಬೇಡ್ರಿ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಳಗೆ ತೆಗೆದಿಟ್ಟು
ಅಮ್ಮ ಈಗ ಈಗ ಅವು ಡಾಕ್ಯುಮೆಂಟ್ಸ್ ನೋಡ್ಬೇಡ, ಸಾಮಾನ್ಯ ಏನದ ಅಷ್ಟೇ ಮತ್ತೆ ಡಾಕ್ಯುಮೆಂಟ್ಸ್ ನೋಡಕ
ಅಷ್ಟೇ ನೋಡಿ.
ಹೇಳುವ. ಹಾಂ, ಹೇಳು.
ಇದ್ರಾಗ ಇಟ್ಟಿದ್ದೆ.
ಹ್ಞೂ.
ಮತ್ತೆ
ಯಾರ ಕಡೆ?
ಇದು ನಾನು ಹೋಗುವಾಗ ತಗೊಂಡು ಹೋಗ್ತಿದ್ನಮ್ಮ ಯಾವಾಗಲೂ.
ಅಯ್ಯೋ, ಜಾಸ್ತಿ ಕಡೆ ಹೋಗು.
ಹೋಗಕ್ಕೆ ಹೊಂಟಿದ್ರಿ ಇಲ್ಲ?
ಅದು ಏನಾಯಿತು, ಇದ್ರೊಳಗೆ ಅಲ್ಲಿ ಎನ್ರೋಲ್ಮೆಂಟಿಗೆ ಎಮರ್ಜೆಂಟಿಗೆ ಹೋದ್ರೆ
ಹ್ಞೂ.
ಹ್ಮ್ ಅದೇ ಬೆಂಗ್ಳೂರ್ಗೆ ಹೋಗ್ತೀನಿ ಅಂದ್ರೆ ಬಿಡ್ರಿ. ಮತ್ತೆ ಅಲ್ಲಿ ಮನ್ಯಾಗ ಇರ್ತಿದ್ದಿಲ್ಲ, ಇರ್ತಿದ್ರಲ್ಲ ಅಣ್ಣಾರು ಇರ್ತಿದ್ರು.
ಡಾಕ್ಯುಮೆಂಟ್ ಏನೂ ಮಾಡೋದಿಲ್ಲಮ್ಮ ಅವರು.
ಅಂದ್ರೆ ಎಲ್ಲೆಲ್ಲಿ ಹೋಗೋದು ಗೊತ್ತಿಲ್ಲ ನಾನು.
ಡಾಕ್ಯುಮೆಂಟ್ ಒಟ್ಟೆ ಮುಟ್ಟೋದಿಲ್ಲ.
ಇಲ್ಲಿ ಬ್ಯಾಗಲ್ಲೆಲ್ಲ ಇಟ್ಕೊಂಡು
ಅಲ್ಲ, ಇದ್ರಾಗ ಅಷ್ಟು ಇದ್ರಾಗ ಇಟ್ಟು ನಿಮ್ ಕಡೆಗೆ ಮತ್ತೆ ಇಟ್ಟು ಇದ್ರಾಗ ಇಟ್ಟು
ಇದು ಅದು ಒಂದು ಕಿವಿದಿತ್ತು.
ಕಿವಿದ ಅದ್ರಾಗ ಇಟ್ಟಿರಿ. ಈ ತಾಳಿ ತರ ಐತ್ರಿ, ಅಷ್ಟು ಇಲ್ಲೇ ಇಟ್ಟು.
ಇದು ಒಂದೇ ಇಲ್ಲ.
ಹ್ಮ್ ಇದೊಂದ ಹಾಕೊಂಡ್ರಿ ಬಿಡು, ಬಂದಿಂದಾನೆ ಇದೊಂದೇ ಹಾಕೊಂಡ್ರಿ.
ಮತ್ತು ಇದು ತೆಗ್ದಿದ್ದಿಲ್ಲಮ್ಮ ನಾನು.
ಹ್ಮ್ ಅದೇ ಹ್ಮ್ ಶ್ರಾವಣ.
ಇದು ಇದೇ ಹಾಕೊಂಡಿರ್ತಿದ್ದೆ.
ಹ್ಮ್ ಕರಿದ್ ಹಾಕೋತಿದ್ರು, ಈ ಶ್ರಾವಣ ಅಂತೇಳಿ ಅದನ್ನ ಒಂದು ಹಾಕೊಂಡ್ರಿ.
ನನಗೆ ಇದು ಇದ್ರದ್ದು ಕೊಡಬೇಕಾಗಿದ್ರೆ ಅವ್ರು ಏನಂದಿದ್ರು, ನಿಮ್ಮದು ಏನೂ ಇದ್ದರೆ ಈ ನಾಲ್ಕು ಸಣ್ಣ ರಿಂಗುದ್ದು ನಾಲ್ಕು ಪೀಸ್, ಈ ಸಣ್ಣ ರಿಂಗುದ್ದು ನಾಲ್ಕು ಪೀಸ್, ಈ ಸಣ್ಣ ರಿಂಗದ್ದು ನಾಲ್ಕು ಪೀಸ್ ಅಂದರೆ ಈ ಎರಡು ಕೀ ಮೇಲ್ಗಡೆ ಲಾಕ್ ಉಂಟು, ಈ ಎರಡು ಕೀ, ಈ ಎರಡು ಕೀ, ಒಂದು ಕೀ ಇಲ್ಲಿ, ಒಂದು ಕೀ ಗೇಟಿಗೆ ಹಾಕಿ. ಸೊ ಆ ಲಾಕ್ಸ್ ಒಂದು ನನ್ನ ಹತ್ರ ಸೆಕೆಂಡ್ ಸೆಟ್ ಇಲ್ಲ.
ಬಂದು ಬಂದೆ.
I don't have the second set of that lock and that lock. So I was particular and I had put my own lock to this door, to that door ಮತ್ತು ಈ ಗ್ರಿಲ್ಸಿಗೆಲ್ಲ.
ಹಾಂ, ಎಸ್ ಸರ್. ನೀವು ನಿಮ್ದು ಓನ್ ಇದು ಮಾಡಿಲ್ಲ ಸರ್ ಸರ್ ಅವ್ರು ಎಷ್ಟು ಸೆಟ್ ಇದೆ ಸರ್ ಅವ್ರು ಸರ್ ಒಂದು ಓನ್ ಇದು ಮಾಡಿಲ್ಲ ಸರ್ ಮೂರು ಸೆಟ್.
ಯಾವುದು? ಎರಡು ಸೆಟ್.
ಇನ್ನೊಂದು ಸೆಟ್ ಸರ್ ಮೇಡಮ್ ಅವ್ರ ಕಡೆ.
ಹಾಂ, ಅದು ಅವ್ರದ್ದು ಒಂದು ಸೆಟ್, ಇದು ಒಂದು ಸೆಟ್, ಎರಡು ಸೆಟ್. ಅವ್ರದ್ದು ಯಾವತ್ತು ತಮ್ಮ ಪರ್ಸಲ್ಲಿ ಇಟ್ಕೊಂಡಿರ್ತಾರೆ. ಇದು ಆಪ್ರೇಟಿಂಗಲ್ಲಿ ನಾವು ಯೂಸ್ ಮಾಡ್ತೀವಿ.
ಇದು ಗ್ಯಾಸ್ ಕಟ್ಟಿಂಗ್ ಆದ್ರೆ ಅದು ಚೂರುಗಳು ಏನು ಬೀಳುದಿಲ್ಲ ಅನ್ರಿ ಅದು ಗ್ಯಾಸ್ ಕಟ್ಟಿಂಗ್.
ಚೂರಿದ್ರೆ ತೆಗಿಬೋದಲ್ಲ ಸರ್ ಅವರು, ಪುರ್ಸೊತ್ತಿಂದ ಮಾಡಾರವರು, ಪುರ್ಸೊತ್ತಿಂದ ಮಾಡಿದ್ದಾರೆ.
ಅಲ್ಲ ಅಲ್ಲ ಸರ್, ಸಣ್ಣ ಕಟ್ ಹಾಂ ಮುತ್ತದಿಂದ ಮಾಡ್ಯಾರ ಮಾಡ್ಯಾರ ಅಲ್ಲ ಸರ್, ಅವು ಕಟ್
ದೇವು ಡಾಕ್ಯುಮೆಂಟ್ಸ್ ತೆಗೆದು ನೋಡು, ಹಾ ಇದು ಬೇಡ ಅದು ಬೇಕು, ಸೆಲೆಕ್ಟಿವ್ ವೈಸ್ ಮಾಡಿದ್ದಾರೆ.
ಹಾಂ ಮಾಡ್ಯಾರ ಅದು.
ಲ್ಯಾಪ್ಟಾಪ್ ನೋಡಿ, ಹಾಂ ಲ್ಯಾಪ್ಟಾಪ್ ಉಂಟು, ಎರಡೂ ಲ್ಯಾಪ್ಟಾಪ್ ಇದ್ದಾವೆ, ಐಪ್ಯಾಡ್ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಿದ್ದು.
ಬರ್ರಿ.
ಗೋಲ್ಡ್ ಮೇನ್ ಮಾಡಿದ್ದಾರೆ ಅವರು, gold and cash, gold and cash.
ಅಲ್ಲ, cash ಹ್ಞೂ Cash ಅಷ್ಟೇ ಮಾಡ್ಯಾರ, ಉಳಿದು ಯಾವ ಮುಟ್ಟಕ್ಕೆ ಹಂಗೆ ಅದ, ಅದು ಮುಟ್ಟಿಲ್ಲ ದೇವ್ರು, ಹಂಗೆ ಅದ.
ಸಿಲ್ವರ್ ಆರ್ಟಿಕಲ್ಸ್ ಹಾಗೆ ಉಂಟು, ಅವು ಎಲ್ಲ ಹಾಗೆ ಉಂಟು. ಸ್ವಲ್ಪ ದಾರಿ ಬಿಡ್ರಿ.
ಬರ್ರಿ.
ಅದು ಗ್ಯಾಸ್ ಗೇಟ್ ಅಂದು ಒಂದು ಯಾವುದು ಒಂದು ಕೀ ಉಂಟು, ಗ್ಯಾಸ್
ಸ್ಟ್ಯಾಂಡ್
ಹಾಂ ಸ್ಟ್ಯಾಂಡ್ ಅದ್ರದ್ದು ಒಂದು ಕೀ ಉಂಟು.
ಅಂದ್ರೆ ಇದು ವರ್ಕ್ ಆಗಿಲ್ಲ ಸರ್, ಇದು ಹಾಕಿ ಲಾಕೇ ಇಲ್ಲ, ಇಲ್ಲ ಇಲ್ಲ ಅದೇ ಇದು ಇದ್ರೆ ಏನು ಆಗ್ತದೆ ಅಂತ
ಇದ್ರದ್ದು ಇಲ್ವೇ ಇಲ್ಲ.
ಅದು ಭಾರಿ ಲಾಕ್ ಅದ ರೀ.
ಅದ್ರ ಕರೆ ಅದು it is not working ಅಂತ ಅಲ್ಲ,
ವಯಸ್ಸು ಹೆವಿ ಆಗ್ತದೆ.
ಹೌದು, ಹೆವಿ ಲಾಕ್ ಅದ.
not Not working
ಹಿಂಗಾಗಿ ಹಾಂ ಒಂದೇ
ಅದೇ ಅವ್ರಿಗೆ ಇದು ಅದು ಲಾಕ್ ಆಗಿತ್ತು ಅಂದ್ರೆ ಅದು ತೆಗೆದಾಕ ಈಸಿ ಇಲ್ಲ.
ಒಂದೇ ಉಳ್ದದ ಸರ್ ಅದು. ಸಿಂಗಲ್ ಇದ್ದಂಗೆ
ಹೌದು ಸರ,
ಇಲ್ಲ ಸರ್, ಇಲ್ಲ ಸರ್, ಯೂಸೇ ಬರುವುದಿಲ್ಲ, ಇದೇ ಹಾಕಿದ್ದು.
ಸರ ಅವ್ರು ಹಾಕಿದ್ದು ಇದು ಒಂದು ಇದು ಒಂದು ಎರಡೇ, ಇವು ಎರಡೇ ಸರ್.
ಹಾಂ
ಹೊರಗೆ ಕಪ್ಪಿ ಕಪ್ಪಿ ಹಾಕಿರ್ತೀವಿ ಹಾಂ.
ಅವು ಅವು ಎರಡು ಕಪ್ಪಿನೇ ಕಪ್ಪಿ ಹಾಕ್ಯಾರ.
ಅದು ಲಾಕ್ ಏನಿದೆ ಅವ್ರು ಹೋಗಿ
ಅದೇನು ಅದು ಈ ಗ್ಯಾಸ್ ಹಿಂಗೆ ಮಾಡಿಬಿಟ್ರೆ ಒಂದೇ ಸೆಕೆಂಡ್ದಾಗ ಕಟ್ ಆಗಿಬಿಡ್ತು.
ಸರ್, ಈ ಈ ಥರ ಇಲ್ಲಿ ಇರಲಿಲ್ಲ ಸರ್ ನಾವು ನಾವು ಈ ಥರ ಹಾಕಿಲ್ಲ ಸರ್.
ಹಾಂ
ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ.
ಇಲ್ಲ, ಅದು ಈಗ ಇಲ್ಲಿ ನೋಡಿ, ಹೊರಗಡೆ ಬನ್ನಿ ಬಿಡಿ, ಹೀಗಿರ್ತದೆ ಅದು ನಾರ್ಮಲಿ, ಸರಿನಾ?
ಹಾಂ
ಹೊರಗಡೆ ಬನ್ನಿ, ತೋರಿಸ್ತೀನಿ ನಿಮಗೆ. ಈಗ ಇದು ನಾನು ಹಿಂಗೆ ಹಾಕ್ತೀನಿ, ಓಕೆ, ಅದು ಕುತ್ಕೊಳ್ಳಿಲ್ಲ. ಏನು ಮಾಡಬೇಡ್ರಿ, ಒಂದು ನಿಮಿಷ ಒಂದು ನಿಮಿಷ, ಏನು ಮಾಡಬೇಡ್ರಿ ನೀವು, ನೀವೇನು ಮಾಡಬೇಡ್ರಿ, ಆಯಿತಾ?
ಇಲ್ಲ,
ಇದು ಕುತ್ಕೊಳ್ಳೋದಿಲ್ಲ. ಆವಾಗ ನಾನು ಅದಕ್ಕೆ ಈಗ ಕುತ್ಕೊಳ್ಳೋದು, ಬಟ್ ಓಪನ್ ಆಗ್ತದೆ. ಹೀಗೆ ನಾನು ಏನು ಮಾಡಿದ್ರೆ, ಹಾಂ ಈಗ ಗಟ್ಟಿ ಆಯಿತು.
ಇದು ಲಾಕ್ ಯೂಸ್ ಮಾಡೋದಿಲ್ಲ ಸರ್.
ಇದ್ರದ್ದು ಕೀ ಕೊಟ್ಟಿಲ್ಲ ಸರ್ ನಮಗೆ. I have not got this keys.
ಇನ್ನೊಂದೇನಿದೆ sir, ಅದು ಇದ್ರ ಲಾಕ್ ನಾನು ನಾವು ಜಂಪ್ಕಂಡಾಗಿದ್ದ ಹಿಂಗೆ ಮುಚ್ಕೊಂಡ್ರೆ ಆಟೋಮೆಟಿಕ್ ಲಾಕ್ ಆಗಿಬಿಡ್ತಿತ್ತು ಅದು.
ಹಾಂ, ಅದು ಇರ್ತದೆ.
ಆಟೋಮೆಟಿಕ್ ರೀ ಅದು. ಮತ್ತು ಅದು ಕೀ ನಂಬಲ್ಲಿ ಇರಲಿಲ್ಲ ಅಂದ್ರೆ ಓಪನೇ ಮಾಡಂಗಿಲ್ಲ ಅದು.
ಮಾಡೋಕ್ಕಾಗಲ್ಲ. ಬರುತ್ತೆ ಅಲ್ಲ, ಇಷ್ಟು ಇಷ್ಟು ಮೇಲೆ ಕೂತ್ಕೊಳ್ತದೆ. ಸಪೋಸ್ ಇದ್ರದ್ದು ಕೀ ಅವ್ರು ಕೊಟ್ರೆ ಆವಾಗ I think
ಇದು
ಮೇನ್ ಕೀನೇ ಕೊಡ್ಬೇಕಿತ್ತು ರೀ ಹಂಗಾದ್ರೆ, ಯಾಕೆ ಕೊಟ್ಟಿಲ್ಲ ಅವರು?
double
ಇದು ಒಂದು ಸ್ಟಕ್ ಆಗಿತ್ತು ಅಂತ ಅದಕ್ಕೆ ಅವ್ರು ಯೂಸ್ ಮಾಡ್ಬೇಡ
ಅದು ಯುರೋಪದ ಕಂಪ್ನಿದು ಲಾಕ್ ಐತಿ ಸರ್.
ನಮಗೆ ಈ ಕೀ
ಅಂತ ಬಿಟ್ಟಾರ.
ಈ ಲಾಕದ್ದು ಸಮಸ್ಯೆ ಎಷ್ಟಿದೆ ಸರ್, ಒಂದು ವರ್ಷ ಎರಡು ವರ್ಷ ಚೆನ್ನಾಗಿರ್ತೈತಿ,
ಕೊಟ್ಟಿಲ್ಲ, ಪ್ರಾಬಬ್ಲಿ ಅವ್ರದ್ದೇನು ಎಲ್ಲಿ ಏನೇನು ಗೊತ್ತಿಲ್ಲ.
ಆಮೇಲೆ ಹೋಗ್ಬಿಡೋದು.
ಆಮೇಲೆ ಸಮಸ್ಯೆ ಅದು. ಗೋದ್ರೇಜ್ ಯೂಸ್ ಮಾಡಿದ್ರಂದ್ರೆ ಏನೂ ತೊಂದರೆ ಮತ್ತು ಈ ಲಾಕ್ ಏನಾದರೂ ಇತ್ತು ಅಂದ್ರೆ ಸರ್, ಏನು ಮಾಡೋಕ್ಕಾಗ್ತಿಲ್ಲ ರೀ, ಅದು ಮರದ ಹೋಗ್ಬೇಕಾಗ್ತದೆ.
ಅಲ್ಲ, ಆಟೋಮೆಟಿಕ್ ಲಾಕ್ ಆಗ್ತದೆ ಹಚ್ಚ.
ಕಾಲ್ ಕೇಮ್. ನಿಮ್ದು ಕಾಲ್ ಮಾಡಿದ ಕೂಡಲೇ ಇಮಿಡಿಯೇಟ್ಲಿ ಪಿ ಡಿ ಜಿ ಅವ್ರಿಗೆ ಫೋನ್ ಮಾಡಿದೆ. ಸರ್, ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗಾಗಿದೆ ಅಂತ ಹೇಳಿದ್ವಿ. ಡ್ರೈವರ್ ಅರೇಂಜ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಆಮೇಲೆ ಮತ್ತೆ continuously these were the calls. ಇದು ಈ key, what they have done is entry ತಗೊಂಡು ತಗೊಂಡ ನಂತರ they have successfully broken that lock. After breaking that lock, internal lock ಒಂದು ಅವರು ಪ್ರಾಬಬ್ಲಿ ಇಲ್ಲೆಲ್ಲ ಹುಡುಕಿದ್ದಾರೆ, ಇದ್ರೊಳಗೆ ಇದ್ರೊಳಗೆ ಇಲ್ಲೆಲ್ಲ ಫುಲ್ ಏನೇನು ಹುಡುಕಿದ್ದಾರೆ. ಆವಾಗ ಅವರಿಗೆ ಇದು ಕೀ ಸಿಕ್ಕಿದೆ sir. These are the keys they have got it. ಆ ಕಬರ್ಡ್ ಹಾ, ಆ ಒಳಗಿನ ಕೀಸು ಇದು.
ಒಳಗಿತ್ತ ಸರ್?
ಈ ಎರಡು ಕೀಸು ಆ ಕಬರ್ಡಿಗೆ ಇಲ್ಲಿ ಬಾಟಮಿಗೆ ಒಂದು ಕೊಟ್ಟಿರ್ತಾರೆ ಸೀಕ್ರೆಟ್, ಅದು ಡಾಕ್ಯುಮೆಂಟ್ಸ್ ಇಡ್ಲಿಕ್ಕೆ ಅಂತ. ಪ್ರಾಬ್ಲಿ ಅದ್ರದ್ದು ಕೀ ಇದು. ಅದು ಇಂಟರ್ನಲ್ ಕೀ. ಅದೆರಡು ಅವ್ರು ತಗೊಂಡ್ರು. ನಾನು ಇಲ್ಲಿಂದ ಇದು ತಗೊಂಡು ಹೋಗಿದ್ದೆ ನನ್ನ ಪಾಕೆಟ್, ಅದು ನನ್ನ ಪಾಕೆಟ್ ಉಂಟು. ಸೊ ಅವ್ರು ಏನ್ ಮಾಡಿದ್ದಾರೆ, ಅದು ಅಲ್ಲಿಂದ ತಕೊಂಡು ಇಲ್ಲಿ ಇಂಟರ್ನಲ್ ಇಂಟರ್ನಲ್ ಲಾಕ್ ಓಪನ್ ಮಾಡಿದ್ದಾರೆ. ಮತ್ತೆ ಅಲ್ಲಿ ಚೆಕ್ ಮಾಡಿದ್ದಾರೆ.
ಸರ್, ಇದೇನು ಓಪನ್ ಆಯ್ತು ಸರ್?
ಅದೇ, ಅದು that is what you have to solve.
ಅಲ್ಲಿ ಜೇಬಲ್ಲಿ.
ಹಾ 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 ಇದು ಜೇಬಲ್ಲಲ್ಲ, ಇದು ನಾನು ತಗೊಂಡು ಹೋಗಿದ್ದೀನಿ.
ಅದು ಬೇಕಲ್ಲ ಅದೇ ಇಂಪಾರ್ಟೆಂಟ್ ಅಲ್ಲ.
ಇದು ಇದು ಕೀ ಸರ್ ಅದ್ರ ಕೀ ಜೇಬಲ್ಲಿ ಇಟ್ಟಿದೆ ಸರ್.
ಹಾ, ಇದು ಕೀ ಮತ್ತು ಇದು ಕೀ, ಎರಡು ಕೀ ನನ್ನ ಜೇಬಲ್ಲಿ ಉಂಟು.
ಇದು ಯಾಕೆ ಓಪನ್ ಆಯ್ತು sir sir?
That is what I am asking. How they have done it, how they have managed it, how they got it, what equipment they have they used. ಇದು ನೋಡಿ, ಇದು ಇರೋದು ನನ್ನ ಕಿಶೆಯಲ್ಲೇ ಉಂಟು. ನಾನು ತಗೊಂಡು ಹೋಗಿದ್ದೀನಿ, ನಾನೇ ಲಾಕ್ ಮಾಡಿದ್ದೀನಿ ಇದು.
ನೀವು ಒಂದು ಸೆಟ್ ಕವರ್ ತೆಗೆದ್ರೆ ಒಂದು ಸೆಟ್ ತೆಗೆದ್ರೆ ಹ್ಞೂ ಸೆಟ್
ಇದು ಸರ್, ಒಂದೇಂದ್ರ ಹಿಂಗಾಯ್ತು, ಇನ್ನೊಂದು
No, it is not working ನಾವು. ಇಲ್ಲ ಅಂದ್ರೆ ಬ್ರೇಕ್ ಮಾಡಿದ್ದಾರೆ ಸರ್ ಅವರು, ಈಗ ವರ್ಕ್ ಮಾಡ್ತಾ ಇಲ್ಲ ನೋಡಿ ಸರ್. ಹಾಂ, ಲಾಕ್ ಆಯಿತು,
ಕರೆಕ್ಟ್ ಇದೆ ಸರ್.
ಲಾಕ್ ಆಯಿತು, ಆಯಿತಾ? ಆಮೇಲೆ ಇದ್ರದ್ದು ಕೀ ಇದು
ಎಷ್ಟಿದೆ ಸರ್?
ಲಾಕ್. ಇದು ಅವರು ಅಲ್ಲಿಂದ ತೆಗೆದಿದ್ದಾರೆ. ಒನ್ ಟೂ ತ್ರೀ ಅದು ಅಲ್ಲಿ ಅಲ್ಲಿಂದ ತಗೊಂಡು ಯೂಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ಸರ್.
ಕೀಸು, ಈ ಕೀಸ್ ಸರ್, ಈ ಸೂಟ್ ಕೇಸ್ದಲ್ಲಿ ನಾನು ಲಾಕ್ ಮಾಡಿಕೊಂಡು ಆ ಈ ಬಂಚದಲ್ಲಿ ಹಾಕಿದ್ದೆ ಸರ್. ಅದು ರೆಡ್ ಕಲರ್ ಕ್ಲಾತ್ ಬಂಚು, ಗಾಡಿ keys, vehicle keys, all second keys ಅಲ್ಲಿಂದ ಅವು ತೆಗ್ದಿದ್ದಾರೆ ಸರ್ ಅವು.
ಇತ್ತಲ್ಲ sir.
ಇದು ಇದ್ರದ್ದು ಕೀ, ಬಾಟಮ್ ಕೀಸು ಇದು ನೋಡಿ ಸರ್, ಪ್ರಾಬಬ್ಲಿ ಇಲ್ಲೇ ಇರಬೇಕು. ಹಾಂ, ಅವೆಲ್ಲ ಈ ಕೀಸ್ ಅವ್ರಿಗೆ ಸಿಕ್ತಲ್ಲ ಸರ್. ಬಟ್ ಈ ಕೀ ಅವ್ರಿಗೆ ಸಿಗಬೇಕು ಅಂದ್ರೂ ಇಲ್ಲಿ ಎಂಟ್ರಿ ಹೊಡಿಬೇಕು. ನಾನು ಇದ್ರೊಳಗೆ ಇಟ್ಟಿದ್ದೀನಿ.
ಹ್ಞೂ ಸರ್, ಇದು ಓಪನ್ ಆದಮೇಲೆ ಅದು ಹೊರಗೆ ಬಂದೆ ಸರ್ ಅದು.
ಹಾಂ, ಆಲ್ ಸೆಕೆಂಡ್ ಸೆಟ್ ಕೀಸ್ ಇದ್ರೊಳಗೆ ಇಟ್ಟಿದೆ ಸರ್ ನಾನು.
ಇದಾವೆ ಸರ್ ಅದು.
ಸರ್, ಇನ್ನೊಂದು ಸರ್, ಸಾಹೇಬ್ರು ಹೇಳ್ತಾರೆ ಸರ್,
ವೆಹಿಕಲ್ ಕೀ.
ಹ್ಞೂ
ಸಾಹೇಬ್ರು ಮೇಡಮ್ ಅವ್ರು ಹೇಳಿ ಸರ್, ಇವು ಎರಡು ಒಂದು ಇವು ಸರ್, ಎರಡು ಮೂರು ಸರ್, ಒಂದು ಅಲ್ಲಿ ಐತೆ ಸರ್, ಸಿರ್ಸಾಗ ಸರ್, ಒಂದು ಎಷ್ಟೈತೆ ಸರ್.
ಸರ್
ಹ್ಯಾಂಡ್ ಗ್ಲೌಸು ಒಂದೇ ಐತೆ ಸರ್.
ಸರ್ ಇಲ್ಲ, ನಾನು ಪ್ರಾಬಬ್ಲಿ ಯಾಕಿದೆ ಅನ್ಸತ್ತೆ sir. She is getting confuse ಅಂತ ಅನ್ಸತ್ತೆ ನನಗೆ.
ಅವರೇ ಅಂದ್ರಲ್ಲ ಸರ್ ಅವರೇ.
ಅವಳು ಅಂದ್ಲು, ಅವಳಿಗೆ ಏನಾಗಿದೆ, ಅದು ಸ್ಪ್ಲಿಟ್ ಆಗಿದೆ, ಅವು ಎಲ್ಲೆಲ್ಲೋ ಹಾಕ್ತಾರೆ, ನಾವು ತೆಗಿತೀವಿ, ನಾವು ಹಾಕ್ತೀವಿ. ನನ್ಗನ್ಸೋದಿಲ್ಲ. I think it is hers only. They are not so fools <laughs> to leave their keys, gloves and go.
ಅದೇ ಎರಡು ಎರಡು ಸೇಮ್ ಅದಾವ ಸರ್, ಅದಕ್ಕಾಗಿ sir.
Key ಇದಾವೆ ಸರ್ ಇವು ಇದ್ರಾಗೆಲ್ಲ.
ಹಾಂ ಸರ್, ಇದ್ರೊಳಗೆ ಇದು ಕೀಸ್ ಎಲ್ಲ ಇದ್ದಾವೆ ಸರ್.
ತಾವು ಹಾಕಿದ್ದೆಲ್ಲ ಕೀ ಇದ್ರಾಗ ಅದಾವೆ ಸರ್.
ಹಾಂ, ಹಾಕಿದ ಕೀಸ್ ಎಲ್ಲ ಇದ್ರೊಳಗೆ ಇದ್ದಾವೆ ಸರ್. ನನ್ನ ಪ್ರಕಾರ ಆಲ್ಮೋಸ್ಟ್ ಇದ್ದಾವೆ ಅಂತ ಅನ್ಸುತ್ತೆ.
Sir.
I don't remember, but almost all the keys are there. ಅದು ಇವರು ಬ್ರೇಕ್ ಮಾಡಿದ್ದಾರೆ.
ಅದು ಹೆಂಗೆ? ಅಲ್ಲ, ಮಳೆ ಹಾಕಿ ಮುರಿದಾರ ಅದೇನು?
ನಾವು ಇದು ಇನ್ನೂ lock. You see it, it is still lock.
ಅಲ್ಲ, ಅದೇನು
ಅವರು ಹೆಂಗೆ ಮಾಡಿದ್ದಾರೆ ಗೊತ್ತಿಲ್ಲ ಸರ್. ಅದು ಜೀರೋ ಜೀರೋನೂ ತರಲಿಲ್ಲ ಅವರು. ಏನು ಮಾಡಿದ್ದಾರೆ ಮೆಕ್ಯಾನಿಸಮ್ ಗೊತ್ತಿಲ್ಲ. ಟಕ್ ಅಂತ ಹಿಂಗೆ ತೆಗ್ದಾರೆ by using some sharp instrument
sir, ಹಂಗೆ ಓಪನ್ ಆಗಲ್ಲ ಸರ್ ಅದು.
ಅಲ್ಲ, ಎಂಥ ತಲೆ ಓಡಿಸೋದು
ಮಾಡಿದಾರಲ್ಲ ಸರ್.
ಅಲ್ಲ, ಇವ್ರೇನು? ಅಲ್ಲ, ನಂಬರ್ ಹಾಕಿದ್ರೆ ಓಪನ್ ಆಗ್ಬೇಕು ಅದು. ನಿಮ್ಮ ಕೋಡ್ ನಂಬರ್ ಹಾಕಿದ್ರೆ ಓಪನ್ ಆಗ್ಬೇಕು.
ಹಾಂ,
ಮತ್ತು ಏನೋ ಅಲ್ಲ, ಅಲ್ಲಿ ಎಲ್ಲಿ ಬ್ರೇಕ್ ಆಗ್ಯದ ಸರ್ ಮುಂದೆ?
ಇಲ್ಲ ಸರ್, ಅದು
ಇಲ್ಲ,
ಬ್ರೇಕ್
ಅಲ್ಲೆಲ್ಲೇನ
ಸರ್ ಹಿಂದಿನ ಬಾಜು ನೋಡಿ ಸರ್,
ಹಿಂದಿಲ್ಲ, ಹಿಂದಿಲ್ಲ.
ಇಲ್ಲ, ಹಿಂದೆ ಏನಿದೆ ಮುಂದೆ?
ಈಗ ಜೀರೋ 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 ಮಾಡಿದ್ರೆ
ಹಾಂ
see see don't go, don't sit unless I open this.
ಇದು ಡ್ಯಾಮೇಜ್ ಆಗಿಲ್ಲ.
ಹಾಂ,
ಗುಳ್ಳ ಗುಳ್ಳ ಬಂದ್ರಿ ನಿಮ್ಮ ಮನೆ.
Amrutha,
ಸೈಡ್ ಹಂಗದ.
ಸರ್, ಅದು ಡ್ಯಾಮೇಜು ಆಗಿಲ್ಲ ಸರ್.
ಇಲ್ಲ,
ಡ್ಯಾಮೇಜ್ ಆಗಿಲ್ಲ.
ಡ್ಯಾಮೇಜ್ ಅದು ಎಕ್ಸ್ಟರ್ನಲ್ ಕಾಣ್ತಾ ಇಲ್ಲ ಸರ್, ಬಟ್ ಡ್ಯಾಮೇಜ್ ಆಗಿದೆ ಸರ್. ಅದು ಡ್ಯಾಮೇಜ್ ಆಗದೆ. Bring my blue bag from the car. This is the portion ಅವರು ಡ್ಯಾಮೇಜ್ ಮಾಡಿದ್ದಾರೆ ಇದು.
ಇದು ನೋಡಿ, ಇದು ಲಾಕ್ ಮಡ್ದಿದೆ, ಇದನ್ನು ಮಡ್ದಿದೆ. ಇಲ್ಲ ನೋಡಿ, ಇದು ಹಿಂಗೆ ಹೋಗ್ಬಿಟ್ಟು ಲಾಕ್ ಹರಿದೆ.
ಸಮಥಿಂಗ್ ಸ್ಕ್ರೂ ಡ್ರೈವರ್ ತರ ಇನ್ಸ್ಟ್ರೂಮೆಂಟ್ ಹಾಕಿ ಹಿಂಗೆ ಎತ್ತಾರೆ ಅಂತ ಅನ್ಸುತ್ತೆ ಸರ್.
ಹಿಂಗ್ ಮಾಡಿ ಹಿಂಗೆ ಎತ್ಬಿಟ್ಟಿದ್ದಾರೆ. ಹಿಂಗೆ ಎತ್ಬಿಟ್ಟಾನೆ ಇದು ಒಳಗೆ ಮಡ್ಚಿದ್ದಾರೆ. ಒಳಗೆ ಲೈನ್ ಲೈನಿಂಗ್ ಇಲ್ಲ, ಹೋಗಿದೆ.
ಅಲ್ಲಿ ಲಾಕ್ ತೆಗೆದು ನೋಡ್ಬೇಕು ಸರ್ ಇದನ್ನ.
ಇಲ್ಲ ಇಲ್ಲ, ಲಾಕ್ ಬೀಳೋದಿಲ್ಲ ಅದು.
ಬಿಡೋದ್ರಿ ಒಂದ್ಸಲ ಅದು ಆಪರೇಟ್
ಲಾಕ್ ಬೀಳೋದಿಲ್ಲ.
ಈಗ ಜೀರೋ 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 ಮಾಡೀನಿ ಸರ್.
ಮಾಡಿದ್ರಲ್ಲ ಅವಾಗ ಚೇಂಜ್ ಆಗಿಬಿಡುತ್ತೆ.
ಅವಾಗ ಅದು ಜೀರೋ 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 ಜೀರೋನೂ ಇರಲಿಲ್ಲ.
ಸರ್, ಈಗ ಇದು ಲಾಕ್ ಬೀಳೋದಿಲ್ಲ, ಹಿಂದೆ ಸರಿದು ಬಿಟ್ಟಿದೆ.
ಸೇಮ್ ನಂಬರಿಂಗ್.
ಇದು ಲಾಕ್ ಇದೆ ನೋಡಿ, ಇದು ಲಾಕ್ ಇದೆ.
ಗೋಲ್ಡ್ಸ್ ಎಲ್ಲ ಇದ್ರಾಗೈತೆ ಸರ್?
ಇಲ್ಲ ಸರ್, ಇದರೊಳಗೆ ಬರೀ ನಂದು ಒಂದು ಎರಡು ಫಿಂಗರ್ ರಿಂಗ್ ಇತ್ತು. ಒಂದು ಡೈಮಂಡ್ ಫಿಂಗರ್ ರಿಂಗ್ ಇತ್ತು, ಒಂದು ಸಾದಾ ಫಿಂಗರ್ ರಿಂಗ್ ಇತ್ತು.
ಇಲ್ಲ ಸರ್, ಅವು ಸಣ್ಣ ಇದು ಇದ್ದು ಸರ್ ಬಟ್ಲ ಕಟ್ಟಿಟ್ಟಿದ್ದಿರಲ್ಲ, ನಾ ಬಂದು ಎಂಟರ್ ಆಗನ ಅದು ಬಿಚ್ಚಿಟ್ಟಿದ್ದು ಖುಲ್ಲ ಇತ್ತು.
ಹಾಂ, ಬಟ್ಲ ಅದು ಕೆಂಪದು. ಹಾಂ, ಹೀಗೆ.
ಫಸ್ಟ್ ಮತ್ತೆ ನಾನೇ ಬಂದಿಲ್ಲ ಒಳಗೆ. ಅದನ್ನ ಈ ಫೈಲ್ ಗಿಲ್ ಏನು.
ಈ ಬಗ್ಗೆ ಘಟನೆಯ ಪಕ್ಕದ ಮನೆಯಲ್ಲಿರುವ ನಿವಾಸಿ ನ್ಯಾಯವಾದಿ ಬಿ ಎ ಪಾಟೀಲ್ ಅವರು ಚಕ್ರವರ್ತಿ ನ್ಯೂಸ್ನೊಂದಿಗೆ ಮಾತನಾಡಿ, ನಾನು ಸೋಮವಾರ ನಸುಕಿನ ಜಾವ ಮೂರು ನಲವತ್ತೈದಕ್ಕೆ ಎದ್ದು ಮನೆಯ ಎದುರುಗಡೆಯೇ ನಲವತ್ತು ನಲವತ್ತೈದು ನಿಮಿಷಗಳ ಕಾಲ ವಾಕಿಂಗ್ ಮಾಡಿದ್ದೇನೆ. ಯಾವುದೇ ಸಂಶಯ ಬಂದಿಲ್ಲ. ಆದರೆ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರು ನೋಡಿದರೆ ಹೊರಗಡೆ ಗೇಟ್ ಬೀಗ ಹಾಕಿತ್ತು. ಬಾಗಿಲು ಸಂಶಯಾಸ್ಪದವಾಗಿತ್ತು. ಸಾಹೇಬರು ಅಥವಾ ಅವರ ಮನೆಗೆ ಯಾರಾದರೂ ಬಂದಿರಬಹುದು ಎಂದು ವಿಚಾರಿಸಲಾಗಿ ಯಾರೂ ಬಂದಿಲ್ಲವೆಂದು ತಿಳಿಸಿದಾಗ ಒಳಗೆ ನೋಡಿದರೆ ಈ ಪ್ರಕರಣ ಬೆಳಕಿಗೆ ಬಂದಿದೆ. ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದೆವು ಎಂದು ತಿಳಿಸಿದ್ದಾರೆ.
ಅದು ಈ ಘಟನೆ ಆಗಿದ್ದು ನಮ್ಮ ಬೆಳಗ್ಗೆ ಹತ್ತೂವರೆ ಹತ್ತು ನಲವತ್ತೈದು ಗೊತ್ತಾಗ್ಯದ ರೀ. ಬಟ್ ಏನದ, ನಾವು early morning three forty five ಏನದ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ವಾಕಿಂಗ್ ಮಾಡಿ ಗೇಟ್ ಗಿಟ್ ತೆಗೆದು ಮಾಡಿದಾಗ ಅದಕ್ಕೆ ನಮ್ಮ ನಜರಿಗೆ ಬಂದಿಲ್ಲ ಅದು. ಆ, ಮುಂಜಾನೆ ಏನದ ಎದ್ದು ವಾಕಿಂಗ್ ಮುಗಿಸ್ಕೊಂಡು ಎಲ್ಲ ಮಾಡಿ ಎಂಟೂವರೆ ಒಂಬತ್ತರ ನಂತರ ರಿಟರ್ನ್ ಮನೆಗೆ ಬಂದ ಮೇಲೆ ಹಿಂದಗಡೆ ಗೇಟ ಲಾಕ್ ಎಲ್ಲ ಅಬ್ಸರ್ವೇಷನ್ ಮಾಡಿದ್ವಿ. ಅದು ನೋಡಿದ ತಕ್ಷಣ ಮತ್ತು ಜಡ್ಜ್ ಮೇಡಮ್ ಅವ್ರಿಗೆ ಅದು ಫೋನ್ಗೇನು ಹಚ್ಚಿ ಕನ್ಫರ್ಮ್ ಮಾಡ್ಕೊಂಡು, ನಿಮ್ಮ ಮನೆಗೆ ಯಾರು ಬಂದಾರನು, ಹೊರಗಿನ ಗಿಟಿ ಗೇಟ್ ಲಾಕ್ ಅದ, ಬಟ್ ಯಾರು ಬಂದಾರ ಇಲ್ಲ, ಯಾರು ಬಂದಿಲ್ಲ ಅಂತ ನಾನು ಕನ್ಫರ್ಮ್ ಆಗ ನಾವು ಮತ್ತೆ ಗೇಟ್ ಗೀಟ್ ಹತ್ತಿ ಒಳಗೆಲ್ಲ ಚೌಕಾಶಿ ಮಾಡ್ಲಕ್ಕಾಗಿ ಎಲ್ಲ ಕೀಲಿ ಗೀಲಿ ಡ್ಯಾಮೇಜ್ ಆಗಿತ್ತು ರೀ. ಗೋದ್ರೇಜ್ ಎಲ್ಲ ಟ್ರೆಜರಿ ಗಿಜರಿ ಎಲ್ಲ ಒಡೆದು ಎಲ್ಲ ಸಾಮಾನೆಲ್ಲ ಚಿಲ್ಲಾಪಿಲ್ಲಿ ಆಗಿದ್ದು. ಅದ್ರ ಸಲುವಾಗಿ ಏನದ ಆ ತಕ್ಷಣ ಇಮಿಡಿಯೇಟ್ ಏನದ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ ಎ ಎಸ್ ಆರ್ಗೆ ಪಿ ಎಸ್ ಆರ್ಗೆ ಫೋನ್ ಮಾಡಿಕೊಂಡು ಕರೆಸಿ ಈ ಘಟನೆ ಬಗ್ಗೆ ವಿವರಣೆ ಕೊಟ್ಟಿನಿ.
ಹೌದ್ರಿ. ಇಲ್ಲ ಇಲ್ಲ ಇಲ್ರಿ, ಏನೂ ಬಂದಿಲ್ರಿ, ಏನೂ ಬಂದಿಲ್ರಿ. ಆ ಟೈಮ್ ಹೊರಗೆ ಡೈಲಿ ಲೈಟ್ ಹಚ್ತಿದ್ರಿ, ಮತ್ತು ಅವ್ರು ಇಲ್ಲಾರಕ್ ಲೈಟ್ ಇಲ್ಲಾರಕ್ ನಾವು ಅರ್ಲಿ ಮಾರ್ನಿಂಗ್ ಹೊರಗಡೆ ಅಡ್ಡಾಡಿದ್ರು ಅದ್ರ ನಮ್ಮ ನಜರಿಗೆ ಏನೂ ಬಂದಿಲ್ರಿ ಒಟ್ಟ.
ಇಲ್ಲೇ ವಾಕ್ ಮಾಡಿದ್ನಂದ್ರಲ್ಲ, ಎಷ್ಟು
ಇಲ್ಲಿ ಇಲ್ಲೇ ಮಾಡೀನ್ರಿ, ಒಂದು ಪೌಣೆ ತಾಸು ರೀ ಮಾಡೀನ್ರಿ.
ವಾಕ್ ಮಾಡ್ರಿ ಇಲ್ಲೇ
ಈ ಕಡೆ ಲಕ್ಷ ಕೊಟ್ಟಿಲ್ರಿ ನಾ.
ಮೂರುವರೆಲಿಂದ ವಾಕ್ ಮಾಡಿದ್ರೆ ಏನೋ ಅಂಥದ್ದೇನು ಕಂಡು ಬಂದಿಲ್ಲ.
ಹೌದ್ರಿ, ಕಂಡು ಬಂದಿಲ್ಲ.
ಇನ್ನು ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ದೌಡಾಯಿಸಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ, ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್ ಮತ್ತು ಪುರಸಭೆ ಸದಸ್ಯೆ ಸಂಗಮ್ಮ ದೇವರಳ್ಳಿ ಅವರು ಆದಷ್ಟು ಬೇಗ ಕಳ್ಳರ ಕೈಗೆ ಕೋಳ ತುಡಿಸುವಂತೆ ಪೊಲೀಸರಿಗೆ ತಿಳಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಭೇಟಿ, ಕಳ್ಳರ ಪತ್ತೆಗೆ ಬಲೆ. ಮಾಹಿತಿ ದೊರೆಯುತ್ತಿದ್ದಂತೆಯೇ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಹೆಚ್ಚುವರಿ ಎಸ್ಪಿ ರಾಮನಗೌಡ ಹಟ್ಟಿ, ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, C P I Mohammed Fasiuddin, P S I Sanjeev Tippareddy, crime P S I R L Mannabai ತನಿಖೆ ಕೈಗೊಂಡು ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. ಬೆರಳಚ್ಚು ತಜ್ಞರ ತಂಡ ಮತ್ತು ಶ್ವಾನದಳದವರನ್ನ ಕರೆಯಿಸಿ ಕಾರ್ಯಾಚರಣೆ ನಡೆಸಿದ್ದು, ಆದಷ್ಟು ಬೇಗ ಕಳ್ಳರ ಹೆಡೆಮುರಿ ಕಟ್ಟುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.